ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೇ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಆವಹ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ಯಾವ ಒಂದು ಟಾಪಿಕ್ಕು ವಿಚಾರವಾಗಿ ಮಾತಾಡ್ತಾ ಇದ್ದೀವಿ ಅಂದರೆ, ಧನ ಮೂಲಂ ಇದಂ ಜಗತ್ತು ಅಂತೇಳಿ ಹೇಳ್ತೀವಿ. ಅಂದರೆ ಹಣಕ್ಕೆ ಸಂಬಂಧಿಸಿದ ಒಂದು ವಿಚಾರದವಾಗಿ ಏನೇ ನಾವು ಒಂದು ಕೆಲಸವನ್ನು ಮಾಡಬೇಕು ಅಂದರೆ ಹಣದ ಅವಶ್ಯಕತೆ ತುಂಬ ಇದೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಜಗತ್ತಿನಲ್ಲಿ ಏನೇ ಕೆಲಸ ಆಗಬೇಕಾದ್ರೂ ದುಡ್ಡಿಂದನೇ ಸಾಧ್ಯ ಅಂತೇಳಿ ತಿಳ್ಕೊಂಡಿದ್ದೀವಿ. ಹಾಗಾಗಿ ಯಾರಿಗೆ ಹಣ ಅಂದರೆ ಇಷ್ಟ ಇಲ್ಲ, ಐಷಾರಾಮಿ ಜೀವನ ಮತ್ತು ಆ ಒಂದು ಜೀವನವನ್ನು ನಡೆಸಬೇಕು ಅಂದಾಗ ಭರವಸೆ ಇಲ್ಲ ಅಂದ್ರೂ ಪ್ರತಿಯೊಬ್ಬರಿಗೂ ಒಂದು ದೈನಂದಿನ ಒಂದು ಜೀವನದಲ್ಲಿ ಹಣ ಬೇಕು. ಅದೃಷ್ಟವಶಾತ್ ಕೆಲವು ಜನರಿಗೆ ಹಣ ಅಂತಕ್ಕಂಥದ್ದು ಸುಲಭವಾಗಿ ಲಭ್ಯ ಆಗುತ್ತೆ. ಮತ್ತು ಕೆಲವರಿಗೆ ಕಷ್ಟಪಟ್ಟು ಒಂದು ಸಂಪಾದಿಸಿದ ಒಂದು ಹಣ ಮೂಲಭೂತ ಅಗತ್ಯಗಳನ್ನು ಪೂರೈಸಲು ಅದು ಸಾಕಾಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಶ್ರಮವನ್ನು ಪಡ್ತಾ ಇರ್ತಾರೆ, ಆದರೆ ಒಂದು ಲಕ್ಷ್ಮಿಯ ಒಂದು ಕಟಾಕ್ಷ ಆಗೋದಿಲ್ಲ. ಆ ಒಂದು ವಿಚಾರವಾಗಿ ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಸಣ್ಣ ಪರಿಹಾರ ಅಂತ ಅನ್ಕೋಬೋದು ಅಥವಾ ಒಂದು ಪಾರಾಯಣ ಅನ್ಕೋಬೋದು. ಆ ಒಂದು ಪರಿಹಾರಗಳನ್ನು ಮಾಡುವ ಮೂಲಕ ಒಂದು ಲಕ್ಷ್ಮೀ ದೇವಿಯ ಒಂದು ಕೃಪಾ ಕಟಾಕ್ಷ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಜ್ಯೋತಿಷ್ಯದ ಪ್ರಕಾರ ಒಂದು ಶುಕ್ರವಾರಗಳನ್ನು ಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಸ್ತೋತ್ರಗಳನ್ನು ಪಾರಾಯಣ ಮಾಡುವ ಮುಖಾಂತರ ಒಂದು ಲಕ್ಷ್ಮಿಯ ಕಟಾಕ್ಷ ಸಿಗುತ್ತೆ ಅಂತೇಳಿ ಬ್ರಹ್ಮಾಂಡ ಪುರಾಣದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಲಕ್ಷ್ಮೀ ದೇವಿಯ ಒಂದು ಕೃಪೆಗಾಗಿ ನಾವು ಅನುಸರಿಸಬೇಕಾಗಿರ್ತಕ್ಕಂಥ ಒಂದು ಕಾರ್ಯವಿಧಾನಗಳನ್ನು ಉಲ್ಲೇಖವನ್ನು ಮಾಡಿದ್ದಾರೆ. ಹಣದ ಒಂದು ಕೊರತೆಯಿಂದ ಮುಕ್ತರಾಗಬೇಕು ಅಂದಾಗ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಬೇಕು ಅಂತೇಳಿ ಇದೆ. ಹಾಗಾಗಿ ಹಿರಿಯರು ಕೆಲವು ಮನೆಗಳಲ್ಲಿ ಒಂದು ಕೆಲವು ಮಾರ್ಗಗಳನ್ನು ಸೂಚನೆಯನ್ನು ಕೊಡ್ತಾರೆ. ಸಾಮಾನ್ಯವಾಗಿರ್ತಕ್ಕಂಥದ್ದು ಈ ಒಂದು ಲಕ್ಷ್ಮಿಯ ಅನುಗ್ರಹವನ್ನು ಪಡಿಬೇಕು ಅಂದಾಗ ಪ್ರತಿ ಶುಕ್ರವಾರ ಸಾಧ್ಯವಾದಲ್ಲಿ ಶ್ರೀ ಸೂಕ್ತವನ್ನು ಮನೆಯಲ್ಲಿ ಆನ್ಲೈನಲ್ಲಿ ಸಿಗ್ತಕ್ಕಂಥ ಒಂದು ಕ್ಯಾಸೆಟ್ಟಲ್ಲಾಗ್ಬೋದು ಅಥವಾ ಮೊಬೈಲಲ್ಲಿ ಸಿಗುತ್ತೆ. ಶ್ರೀ ಸೂಕ್ತವನ್ನು ಮನೆಯಲ್ಲಿ ಶ್ರವಣವನ್ನು ಮಾಡಿ, ಅದರ ಮುಖಾಂತರ ಒಂದು ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಇದು ಮಾಡ್ತಕ್ಕಂಥಕ್ಕೆ ಯಾವುದೇ ರೀತಿಯ ಒಂದು ಖರ್ಚು ಅನ್ನೋದು ಏನೂ ಇಲ್ಲ. ಒಂದು ಕ್ಯಾಸೆಟ್ಟಲ್ಲಿ ಸಿಗ್ತಕ್ಕಂಥ ಒಂದು ವೇದ, ಆ ವೇದ ಶ್ರೀ ಸೂಕ್ತ ಅಂತೇಳಿ ಹೇಳ್ತೀವಿ, ಲಕ್ಷ್ಮಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಒಂದು ವೇದ. ಅದನ್ನು ಶ್ರವಣ ಮಾಡುವ ಮುಖಾಂತರ ಸ್ವಲ್ಪ ನಮಗೆ ಲಕ್ಷ್ಮೀದೇವಿ ಅನುಗ್ರಹ ಆಗುತ್ತೆ ಅಂತೇಳಿ ಹೇಳುತ್ತೆ. ಮತ್ತು ಇನ್ನೊಂದು ವಿಧಾನ ಏನಪ್ಪ ಅಂದರೆ ಶ್ರೀಚಕ್ರ ಅಂತೇನು ಹೇಳ್ತೀವಿ. ಆ ಶ್ರೀಚಕ್ರವನ್ನು ಪ್ರತಿನಿತ್ಯ ಪೂಜೆ ಮಾಡುವ ಮುಖಾಂತರ ಮನೆಯಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಿಮಗೆ ಅನುಕೂಲ ಇರ್ತಕ್ಕಂಥ ರೀತಿಯಲ್ಲಿ ಹೀಗೆ ಪೂಜೆಯನ್ನು ಮಾಡಬೇಕು ಅಂತ ಇಲ್ಲಿ ಯಾವ ಶಾಸ್ತ್ರಗಳಲ್ಲಿಲ್ಲ. ಆದರೆ ಶುದ್ಧರಾಗಿ ಒಳ್ಳೆಯ ಮನಸ್ಕರಾಗಿ ನಿಮಗೆ ಶಕ್ತಿ ಇರತಕ್ಕಂಥ ಭಗವಂತನ ಕೊಟ್ಟಿದ್ದಾನೆ, ಆ ಒಂದು ಶಕ್ತಿಗೆ ಅನುಗುಣವಾಗಿ ಶ್ರೀಚಕ್ರಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಆ ಮೂಲಕವಾಗಿರ್ತಕ್ಕಂಥ ಒಂದು ಶ್ರೀಚಕ್ರದ ಒಂದು ಪ್ರಾಮುಖ್ಯತೆ ಜಾಸ್ತಿಯಾಗಿ ಆ ಒಂದು ಶ್ರೀಚಕ್ರದ ಪೂಜೆಯಿಂದ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದರ ಮೂಲಕ ಒಂದು ಸಂಪತ್ತು ಅನ್ನೋದು ಬರೋದಕ್ಕೆ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ತೀವಿ. ಆ ಒಂದು ಲಕ್ಷ್ಮೀದೇವಿಯ ಆಶೀರ್ವಾದ ಶ್ರೀಚಕ್ರ ಪೂಜೆಯ ನಾವು ಮಾಡಿದಾಗ ಖಚಿತವಾಗಿ ಒಂದು ಅಷ್ಟೈಶ್ವರ್ಯ ಅಂತ ಏನು ಹೇಳ್ತೀವಿ ಅದನ್ನು ಪಡಿತೀವಿ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಇನ್ನು ಈಸಿ ಅಂದರೆ ಮಾಡ್ತಕ್ಕಂಥ ವಿಧಾನ ಕಾಮನ್ನಾಗಿ ಪ್ರತಿ ಶುಕ್ರವಾರ ಬೆಳಗ್ಗೆ ಆಗ್ಬೋದು ಅಥವಾ ಸಂಜೆಯ ಸಮಯದಲ್ಲಿ ಕನಕಧಾರಾ ಸ್ತೋತ್ರ ಅಂತೇಳಿ ಒಂದು ಸ್ತೋತ್ರ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟ ಹಾಗೆ ಇದೆ. ಆ ಒಂದು ಸ್ತೋತ್ರವನ್ನು ಎಲ್ಲ ವರ್ಗದವರು ಶುಚಿರ್ಭೂತರಾಗಿ ಭಕ್ತಿ ಶ್ರದ್ಧೆಯಿಂದ ಮನೆಗಳಲ್ಲಿ ಪಾರಾಯಣವನ್ನು ಮಾಡಿ. ಇದಕ್ಕೆ ಯಾವುದೇ ರೀತಿಯ ಜಾತಿ ಭೇದವಿಲ್ಲ. ತುಂಬ ಸುಲಭವಾಗಿರ್ತಕ್ಕಂಥ ಒಂದು ಸ್ತೋತ್ರ ಅಂದರೆ ಕನಕಧಾರಾ ಸ್ತೋತ್ರ ಅಂತ ಇದೆ. ಹಾಗಾಗಿ ಆ ಒಂದು ಕನಕಧಾರ ಸ್ತೋತ್ರವನ್ನು ನಿಮ್ಮ ದೇವರ ಮನೆಯಲ್ಲಿ ಪಾರಾಯಣವನ್ನು ಮಾಡುವ ಮುಖಾಂತರ ಒಂದು ಲಕ್ಷ್ಮೀ ದೇವಿಯ ಒಂದು ಕೃಪೆ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ತೀವಿ. ಯಾಕಂದರೆ ಆ ಕನಕಧಾರ ಸ್ತೋತ್ರಕ್ಕೆ ಇರ್ತಕ್ಕಂಥ ಒಂದು ಮಹತ್ವ ಅಷ್ಟಿಷ್ಟಲ್ಲ. ಅಂದರೆ ಹಿಂದೆ ಶಂಕರಾಚಾರ್ಯರ ಒಂದು ಸಮಯದಲ್ಲಿ ಶಂಕರಾಚಾರ್ಯರ ಮೂಲಕ ಬಂದಿರತಕ್ಕಂಥ ಒಂದು ಕನಕಧಾರ ಸ್ತೋತ್ರ. ಆ ಕನಕಧಾರ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿದಾಗ ಬಂಗಾರದ ಒಂದು ನಲ್ಲಿಕಾಯಿ ಅಂತ ಏನು ಹೇಳ್ತೀವಿ, ಅದು ಲಕ್ಷ್ಮೀ ಅನುಗ್ರಹದಿಂದ ಪ್ರಾಪ್ತವಾಗುತ್ತೆ. ಹಾಗಾಗಿ ಶಂಕರಾಚಾರ್ಯರಿಂದ ಬಂದಿರತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸ್ತೋತ್ರ ಅಂದರೆ ಈ ಕನಕಧಾರ ಸ್ತೋತ್ರ. ಹಾಗಾಗಿ ಆ ಕನಕಧಾರ ಅಂದರೆ ಧಾರ ಅಂದರೆ ಸುರಿತಕ್ಕಂಥದ್ದು, ಕನಕ ಅಂದರೆ ಬಂಗಾರ. ಆ ಕನಕಧಾರೆಯೇ ಮನೆಯಲ್ಲಿ ಸುರಿಯುತ್ತೆ ಅಂತೇಳಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಬದಲಾವಣೆ ಮನೆಯಲ್ಲಿ ಮಾಡ್ತಕ್ಕಂಥ ಎಲ್ಲರೂ ವರ್ಗದವರು ಮಾಡ್ಬೋದು. ನಂಬಿಕೆಯಿಂದ ಮಾಡಿ. ಇದನ್ನು ಮಾಡಿದ ತಕ್ಷಣ ನಮಗೆ ದುಡ್ಡು ಬರುತ್ತಾ ಅಂತ ಆ ರೀತಿಯಲ್ಲಿ ಅನುಮಾನದಿಂದ ಮಾಡಬೇಡಿ. ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿ. ನೀವು ಏನು ಕೆಲಸ ಮಾಡ್ತದ ಆ ಕೆಲಸದಲ್ಲಿ ಶ್ರದ್ಧೆಯಿಂದ ಕೆಲಸವನ್ನು ಮಾಡಿ. ಅದರ ಮೇಲೆ ಭಗವಂತನ ಒಂದು ಅನುಗ್ರಹ ಅಂತ ಏನು ಹೇಳ್ತೀವಿ, ಅನುಗ್ರಹ ಖಚಿತವಾಗಿ ಆಗುತ್ತೆ. ಸ್ತೋತ್ರ ಮಾಡಿದರ ಸಾಕ ದುಡ್ಡು ಬರುತ್ತಾ ಅಂದರೆ ಖಚಿತವಾಗಿ ದುಡ್ಡು ಬರೋದಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ನೀವು ಶ್ರಮವನ್ನು ಪಡಬೇಕು. ಆ ಮೂಲಕವಾಗಿ ಒಂದು ಲಕ್ಷ್ಮೀ ಅನುಗ್ರಹ ಖಚಿತವಾಗಿ ಆಗುತ್ತೆ. ಇನ್ನು ಒಂದು ವಿಧಾನ, ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಮಂತ್ರವನ್ನು, ಪಾರಾಯಣವನ್ನು, ಜಪವನ್ನು ಮನೆಯಲ್ಲಿ ಎಲ್ಲವರು ಮಾಡಬಹುದು. ಓಂ ಶ್ರೀಂ ಶ್ರೀಯೈ ನಮಃ ಅಂತವ ಒಂದು ಸಣ್ಣ ಮಂತ್ರ, ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಣ್ಣ ಮಂತ್ರ. ಎಲ್ಲ ವರ್ಗದವರು ಪಾರಾಯಣ ಅಥವಾ ಜಪವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ನಂಬಿಕೆ ಶ್ರದ್ಧೆಯಿಂದ ಮನೆಯಲ್ಲಿ ಮಾಡಿ. ಅದರ ಮೂಲಕ ಒಂದು ಲಕ್ಷ್ಮೀದೇವಿಯ ಅನುಗ್ರಹ ಖಚಿತವಾಗಿ ಆಗುತ್ತೆ. ಯಾವಾಗ ಮಾಡಬೇಕು ಏನು ಅಂದರೆ, ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿಕೊಂಡು ಶುಚಿರ್ಭೂತರಾಗಿ ಮನೆಯಲ್ಲೆಲ್ಲ ಸಾರಿಸಿ ಗುಡಿಸೆಲ್ಲ ಆದಮೇಲೆ ಶ್ರದ್ಧೆಯಿಂದ ಆ ಲಕ್ಷ್ಮೀದೇವಿಯ ನಂಬಿಕೆಯನ್ನು ತೆಗೆದುಕೊಂಡು ಪಾರಾಯಣ, ಕನಕಧಾರ ಸ್ತೋತ್ರ ಪಾರಾಯಣ ಅಥವಾ ಓಂ ಶ್ರೀಂ ಶ್ರೀಯೈ ನಮಃ ಈ ಒಂದು ಮಂತ್ರವನ್ನು ಜಪ ಮಾಡುವ ಮುಖಾಂತರ ಒಂದು ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಅಥವಾ ಬೆಳಗ್ಗೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಸಾಯಂಕಾಲ ಗೋಧೂಳಿ ಸಮಯ ಆರು ಗಂಟೆಯ ಒಳಗೆ ಈ ಒಂದು ಮಂತ್ರವನ್ನು ಮನೆಯಲ್ಲಿ ಪಾರಾಯಣವನ್ನು ಮಾಡಿ. ಅದರ ಮೂಲಕ ಸಾಕಷ್ಟು ನಿಮಗೆ ಲಕ್ಷ್ಮೀದೇವಿಯ ಒಂದು ಅನುಕೂಲ, ಕೃಪಾ ಕಟಾಕ್ಷ ಸಿಗುತ್ತೆ ಅಂತೇಳಿ ಹೇಳಬಹುದು. ಯಾವುದೇ ನಾವು ಜಪ ಅಥವಾ ಪಾರಾಯಣಗಳನ್ನು ಮಾಡುವ ಮೊದಲು ನಂಬಿಕೆ ನಮಗೆ ತುಂಬ ಇಂಪಾರ್ಟೆಂಟು. ಈ ನಾವು ಜಪ ಮಾಡಿದ ತಕ್ಷಣ ನಮಗೆ ದುಡ್ಡು ಬರುತ್ತಾ ಅಥವಾ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿದ ತಕ್ಷಣದಲ್ಲಿ ನಮಗೆ ದುಡ್ಡು ಬರುತ್ತಾ ಅಂತೇಳಿ ಅಸಡ್ಡೆಯ ರೀತಿಯಲ್ಲಿ ಆ ಒಂದು ವರ್ತನೆಯನ್ನು ಮಾಡಿ ಪ್ರಾರಂಭ ಮಾಡಬೇಡಿ. ಅದರಿಂದ ಯಾವುದೇ ರೀತಿಯ ಉಪಯೋಗ ಇರುವುದಿಲ್ಲ. ಭಕ್ತಿ ಮತ್ತು ಶ್ರದ್ಧೆಯಿಂದ, ನಂಬಿಕೆಯಿಂದ ನಾವು ಹೇಳಿರ್ತಕ್ಕಂಥ ಈ ಒಂದು ಮಂತ್ರಗಳಾಗ್ಬೋದು ಅಥವಾ ಕನಕಧಾರ ಸ್ತೋತ್ರ ಆಗಬಹುದು, ಇದನ್ನು ಮನೆಯಲ್ಲಿ ಪ್ರಾರಂಭ ಮಾಡಿ.
ಕೇವಲ ಒಂಬತ್ತು ವಾರಗಳಲ್ಲಿ ನಿಮಗೆ ಅದರ ಮೂಲಕ ಇರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆ ಮೂಲಕವಾಗಿ ಯಾವ ಒಂದು ಉತ್ತಮ ಉದ್ದೇಶಕ್ಕಾಗಿ ನೀವು ಆ ಒಂದು ಪಾರಾಯಣ ಜಪಗಳನ್ನು ಮಾಡಿದರೆ ಅದು ನಿಮಗೆ ಸಫಲತೆಯನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಒಂದು ವಿಚಾರಗಳಲ್ಲಿ ಇದೇ ರೀತಿಯಲ್ಲಿ ಅವಶ್ಯವಾಗಿರ್ತಕ್ಕಂಥ ಜನರಿಗೆ ಆ ಒಂದು ಉತ್ತಮವಾಗಿರ್ತಕ್ಕಂಥ ವಿಚಾರಗಳನ್ನು ಪ್ರಸ್ತುತವನ್ನು ಪಡಿಸೋಣ ಅಂತ ಇದ್ದೇವೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗಳನ್ನು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡುವ ಮುಖಾಂತರ ಒಂದು ಉತ್ತೇಜನವನ್ನು ಕೊಡಿ. ಅದೇ ರೀತಿಯಲ್ಲಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತೇಳಿ ಕಾಮೆಂಟ್ ಮಾಡುವ ಮೂಲಕ ನಿಮ್ಮ ಒಂದು ಲಕ್ಷ್ಮೀದೇವಿಯ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಹೆಚ್ಚಿನ ರೀತಿಯಲ್ಲಿ ಎಲ್ಲ ವರ್ಗದವರು ಬೇಕಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾಡುವ ಉದ್ದೇಶದಿಂದ ಸಣ್ಣ ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಇದಕ್ಕೆ ಯಾವುದೇ ರೀತಿಯ ಒಂದು ಖರ್ಚು ಅಥವಾ ದುಡ್ಡಿನ ಅವಶ್ಯಕತೆ ಖಂಡಿತವಾಗಿಲ್ಲ. ಎಲ್ಲ ವರ್ಗದವರಿಗೂ ಬೇಕಾಗಿರ್ತಕ್ಕಂಥ ಹಣ, ಹಾಗಾಗಿ ಆ ಹಣಕ್ಕೆ ಸಂಬಂಧಪಟ್ಟಾಗೆ ಸಣ್ಣ ಪ್ರಮಾಣದಲ್ಲಿ ಒಂದು ಜಪ ತಪಗಳನ್ನು ಮಾತ್ರ ಹೇಳ್ತಾ ಇದ್ದೀವಿ. ಇದು ಎಲ್ಲರೂ ಮಾಡಬಹುದು, ಯಾವುದೇ ರೀತಿಯ ಖರ್ಚಿಲ್ಲ. ನಂಬಿಕೆ ಶ್ರದ್ಧೆಯಿಂದ ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ಆ ನಂಬಿಕೆ ಶ್ರದ್ಧೆಯಿಂದ ಈ ಜಪ ಪಾರಾಯಣಗಳನ್ನು ಮಾಡಿ ಆ ಲಕ್ಷ್ಮೀದೇವಿಯ ಒಂದು ಕೃಪೆಗೆ ಪಾತ್ರರಾಗಿ. ನಮಸ್ಕಾರ.